ಈ ವಿವಾಹ ಕಾರ್ಯದಲ್ಲಿ ನಿನ್ನ ಪಾತ್ರ ಬಹುದೊಡ್ಡದಿದೆ. ನೀನು ಈ ಕೂಡಲೇ ದಶರಥ ಮಹಾರಾಜರ ಬಿಡಾರಕ್ಕೆ ತೆರಳಿ ಅಲ್ಲಿ ಅವರಿಗೆ ವಂದಿಸಿ ನಿನ್ನನ್ನು ಪರಿಚಯಿಸಿಕೊಂಡು ಅವರನ್ನು, ಅವರ ಕುಲಗುರುಗಳಾದ ವಸಿಷ್ಠರನ್ನು ಹಾಗೂ ಅವರ ವಿಶಿಷ್ಟ ಪರಿವಾರವನ್ನು ನಮ್ಮ ಸಭಾಭವನಕ್ಕೆ ಕರೆದುಕೊಂಡು ಬಾ. ಅಲ್ಲಿ ಪರಸ್ಪರ ನಮ್ಮ ವಂಶಾವಳಿಯನ್ನು ಹೇಳಿ ನಮ್ಮ ನೂತನ ಸಂಬಂಧಕ್ಕೆ ನಾಂದಿ ಹಾಡೋಣ.
ಆಗಲಿ ಅಗ್ರಜ, ಈ ಕಾರ್ಯವನ್ನು ನಾನು ನಿರ್ವಹಿಸಿ ಬರುತ್ತೇನೆ.
ಶ್ರುತಕೀರ್ತಿ, ಇಲ್ಲಿಯವರೆಗೂ ನಾವೆಲ್ಲರೂ ಸೇರಿ ನವವಧು ಸೀತಾಗೆ ಅಲಂಕಾರ ಮಾಡುತ್ತಾ ಇದ್ದೆವು. ಆ ಒಡವೆ ಚೆಂದ, ಈ ಒಡವೆ ಚೆಂದ ಎಂದು ಊರ್ಮಿಳೆಯೊಂದಿಗೆ ಜಗಳವಾಡುತ್ತಾ ಇದ್ದೆವು. ಆದರೆ ಈಗ ನಾವಿಬ್ಬರು ಸೇರಿ ಊರ್ಮಿಳೆಗೆ ಅಲಂಕಾರ ಮಾಡಬೇಕಾಗಿದೆ. ಆ ಒಡವೆ ಚೆಂದ, ಈ ಒಡವೆ ಚೆಂದ ಎಂದು ನಾವಿಬ್ಬರೇ ಜಗಳವಾಡಬೇಕು ಅಷ್ಟೇ.
ಬೇಡ ಸಹೋದರಿಯರೇ, ನನ್ನ ಕಾರಣಕ್ಕೆ ನೀವಿಬ್ಬರು ಜಗಳವಾಡುವುದು ನನಗೆ ಇಷ್ಟವಾಗುವುದಿಲ್ಲ.
ಆಹಾ, ಕೇಳಿದೆಯ ಮಾಂಡವಿ ಸಹೋದರಿ ಊರ್ಮಿಳೆಯ ಮಾತನ್ನು? ಸೀತಾ ಯಾವ ನಗರಕ್ಕೆ, ಯಾವ ಕುಲಕ್ಕೆ, ಯಾವ ಅರಮನೆಗೆ ಸೊಸೆಯಾಗಿ ಹೋಗುತ್ತಿದ್ದಾಳೋ ತಾನೂ ಅದೇ ನಗರಕ್ಕೆ, ಅದೇ ಅರಮನೆಗೆ, ಅದೇ ಕುಲಕ್ಕೆ ಹೋಗುತ್ತಿದ್ದಾನೆಂದು ಸೀತೆಯಂತೆ ತಾನೂ ಜಗಳವಾಡಬಾರದೆಂದು ಹೇಳುತ್ತಿದ್ದಾಳೆ.
ಪಾಪ ಊರ್ಮಿಳೆಗೆ ವಿವಾಹ ನಿಶ್ಚಯವಾಗುವ ಮುನ್ನ ನಮ್ಮೊಡನೆ ಆ ಒಡವೆ ಚೆಂದ, ಈ ಒಡವೆ ಚೆಂದ ಎಂದು ವಾದಿಸಿದ್ದು ಮರೆತೇ ಹೋಗಿದೆ.
ವಿವಾಹ ನಿಶ್ಚಯವಾದ ತಕ್ಷಣ ಹೀಗೆ ಮರೆತರೆ ಇನ್ನು ವಿವಾಹವಾದ ಮೇಲೆ ನಮ್ಮನ್ನು ಸಂಪೂರ್ಣವಾಗಿ ಮರೆಯುವುದರಲ್ಲಿ ಆಶ್ಚರ್ಯವೇನಿಲ್ಲ.
ಸಹೋದರಿ ಸೀತಾ ಜೊತೆಯಲ್ಲಿರುವುದರಿಂದ ನಮ್ಮ ನೆನಪೇ ಬಾರದಿರಬಹುದು.
ಸಹೋದರಿಯರೇ, ನೀವಿಬ್ಬರೂ ನನಗೆ ಸೀತೆ ಜೊತೆ ಅಲಂಕಾರ ಮಾಡಲು ಕರೆದು ತಂದಿರೋ ಅಥವಾ ನಿಮ್ಮ ಮಾತಿನಿಂದ ನನಗೆ ಬೇಸರ ಉಂಟು ಮಾಡಲು ಕರೆದು ತಂದಿರೋ?
ಹಾಗೇಕೆ ತಿಳಿದುಕೊಳ್ಳುವಿರಿ ಸಹೋದರಿಯರೇ? ನಾನು ನಿಮಗೆ ಈ ಹಿಂದೆ ಹೇಳಿದ ಹಾಗೆ ನಾನು ಎಲ್ಲೇ ಇದ್ದರೂ ನಿಮ್ಮನ್ನು ಸದಾಕಾಲವೂ ನೆನಪಿಸಿಕೊಳ್ಳುತ್ತೇನೆ. ಹಾಗೆ ಊರ್ಮಿಳೆ ಕೂಡ ಎಲ್ಲೇ ಇದ್ದರೂ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾಳೆ.
ಹೌದು ಸಹೋದರಿಯರೇ, ನಾನು ವಿವಾಹದ ನಂತರ ನಾನು ಸೀತೆ ಜೊತೆ ಇರುತ್ತೇನೆ ಎನ್ನುವುದು ನನಗೆ ಎಷ್ಟು ಆನಂದದ ವಿಚಾರವೋ ಹಾಗೆಯೇ ನಿಮ್ಮಿಬ್ಬರಿಂದ ದೂರ ಇರುವೆನೆಂದು ಅಷ್ಟೇ ಬೇಸರ ಆಗುತ್ತಿದೆ.